ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇಂದು ನಮ್ಮ ಕಾಲೇಜಿನಲ್ಲಿ ನಮ್ಮ ಕಾಲೇಜಿನ ಸಂಸ್ಥಾಪಕರು, JSS ಮಹಾವಿದ್ಯಾಪೀಠದ ಅಧ್ಯಕ್ಷರು, ಶ್ರೀಮದ್ ಸುತ್ತೂರು ಗುರುಪೀಠದ 23ನೆಯ ಜಗದ್ಗುರುಗಳು ಆದಂಥ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ 109ನೆಯ ಜಯಂತಿ ಮಹೋತ್ಸವ ಕಾರ್ಯಕ್ರಮವನ್ನು ಗ್ರಾಮಸ್ಥರ, ಮುಖಂಡರುಗಳ, ಸಾರ್ವಜನಿಕರ, ಭಕ್ತಾದಿಗಳ, ಅಧ್ಯಾಪಕರು, ಅಧ್ಯಾಪಕೇತರರು ಹಾಗೂ ವಿದ್ಯಾರ್ಥಿಗಳ ಸಮೂಹದ ಒಂದಿಗೆ ಭಾಗಿಯಾಗಿ ಶ್ರದ್ಧಾಭಕ್ತಿಯಿಂದ ಆಚರಿಸ್ತಾ ಇದ್ದೇವೆ. ಪೂಜ್ಯ ಶ್ರೀಗಳವರು ಆದರ್ಶ ತತ್ವಗಳು, ಅವರು ಹಾಕಿಕೊಟ್ಟಂಥ ದಾರಿ ಇಂದು ನಾವೆಲ್ಲರೂ ಕೂಡ ಮಾರ್ಗದರ್ಶನವಾಗಿದೆ. ಅವರ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಇವತ್ತು ಸುಖಿಯಾಗಿ ಬದುಕ್ತಾ ಇದ್ದೇವೆ, ಆರೋಗ್ಯವಂತರಾಗಿದ್ದೇವೆ. ಇಡೀ ದೇಶಕ್ಕೆ ಸತ್ಪ್ರಜೆಗಳನ್ನಾಗಿ ರೂಪಿಸುವ ನಿಟ್ಟಿನಲ್ಲಿ ಪರಮಪೂಜ್ಯರು ತೆಗೆದುಕೊಂಡಂಥ ನಿರ್ಧಾರ, ಅವರ ನಿಸ್ವಾರ್ಥ ಸೇವೆ ಅಜರಾಮರವಾಗಿದೆ. ಅವರ ಸೇವೆ, ಅವರ ಆದರ್ಶ ಯಾವುದೇ ಒಂದು ಕಾಲಕ್ಕೆ ಸೀಮಿತವಾದದ್ದಲ್ಲ, ಕಾಲಕಾಲಕ್ಕೂ ಸಾರ್ವಕಾಲಿಕ ಸತ್ಯವಾಗಿದೆ ಅಂತೇಳಿ ನಮ್ಮ ಕಾಲೇಜಿನ ಸಮಸ್ತರ ಪರವಾಗಿ, ದೇವಿರಮ್ಮನಹಳ್ಳಿ ಗ್ರಾಮದ ಸಮಸ್ತರ ಪರವಾಗಿ ಹೃತ್ಪೂರ್ವಕವಾಗಿ ನಮಗೆಲ್ಲ ಭಾಗಿಯಾಗಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.